ಪೂರಾ ಕ್ಲಿಯರ್ ಮಾಡ್ಕೊರಿ.
ಬಂಧುಗಳ ನಮಸ್ಕಾರ. ನಾನು ರಘು ಜಾಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಾಧ್ಯಕ್ಷ. ಇವತ್ತು ಲೈವ್ ಬಂದಿರೋ ಉದ್ದೇಶ ಒಂದಷ್ಟು ಯುವಜನರು ಇವತ್ತು ಉದ್ಯೋಗ ಸಿಕ್ಕಿಲ್ಲ ಅಂತ ಹೇಳಿ ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥ ಒಂದು ಇದು ಬೆಳಕಿಗೆ ಬಂದಿದೆ. ಧಾರವಾಡದಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಓದ್ತಾ ಇರುವಂತಹ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಓದ್ತಾ ಇರುವಂತಹ ಯುವಜನರು ಇವತ್ತು ಸರ್ಕಾರ ಕಾಲಕಾಲಕ್ಕೆ ನೋಟಿಫಿಕೇಶನ್ ಮಾಡ್ತಾ ಇಲ್ಲ, ಅವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಮತ್ತೆ ಕಷ್ಟಪಟ್ಟು ಓದ್ತಾ ಇದ್ರು ಕೂಡ ಅವರು ಉದ್ಯೋಗ ಪಡ್ಕೊಳ್ಳೋದಕ್ಕೆ ಸರ್ಕಾರ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಇವತ್ತು ರಸ್ತೆಗಿಳಿದು ಸಾವಿರಾರು ಜನರು ಹೋರಾಟವನ್ನು ಮಾಡಿದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಇವತ್ತು ಸಹ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಆಗಿರ್ಲಿ, ರಾಜ್ಯ ಸರ್ಕಾರ ಆಗಿರ್ಲಿ, ಚುನಾವಣೆಗಳು ಬಂದಂತಹ ಸಂದರ್ಭದಲ್ಲಿ ಯುವ ಜನರಿಗೆ ಉದ್ಯೋಗಗಳನ್ನ ಕೊಡ್ತೀವಿ, ಉದ್ಯೋಗಗಳನ್ನ ಒದಗಿಸ್ತೀವಿ ಅಂತ ಹೇಳಿ ಏನು ಚುನಾವಣೆಗಳಲ್ಲಿ ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬರುವಂತಹ ರಾಜಕೀಯ ಪಕ್ಷಗಳು ಇವತ್ತು ಅಧಿಕಾರಕ್ಕೆ ಸಿಕ್ಕಿದ ತಕ್ಷಣವೇ ಒಂದ್ ರೀತಿಯಲ್ಲಿ ಆ ಯುವ ಜನರಿಗೆ ಉದ್ಯೋಗದ ವಿಚಾರನ ಯಾವ ರಾಜಕೀಯ ಪಕ್ಷಗಳು ಕೂಡ ಅಧಿಕಾರಕ್ಕೆ ಬಂದಾಗ ಮಾತಾಡೋದೇ ಬಿಟ್ಬಿಡ್ತಾರೆ. ಇವತ್ತು ನರೇಂದ್ರ ಮೋದಿ ಅವ್ರದ್ದು 2 ಟರ್ಮು ಆಗಿ 3ನೇ ಟರ್ಮ್ ಬಂದ ಸಂದರ್ಭದಲ್ಲೂ ಕೂಡ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ಅವರು ಅದನ್ನ ನಿಖರವಾಗಿ ಹೇಳುವಂತಹ ಸ್ಥಿತಿನಲ್ಲಿ ಇಲ್ಲ. ಮತ್ತೆ ನಿಖರವಾಗಿ ಅವ್ರೇನು ಹೇಳೋದ್ ಬೇಕಿಲ್ಲ, ನಮ್ಗೇನೆ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ಅಕ್ಕಪಕ್ಕನೇ ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ, ನಮ್ಮೂರನ್ನ ಮತ್ತೆ ನಮ್ಮ ಸ್ನೇಹಿತರಿಗೆ ಎಷ್ಟೆಲ್ಲ ಜನರಿಗೆ ಇವತ್ತು ಉದ್ಯೋಗ ಸಿಕ್ಕಿದೆ ಅನ್ನೋದನ್ನ ನೋಡಿದ್ರೆ ಸಾಕು, ನಮಗೆ ನರೇಂದ್ರ ಮೋದಿ ಅವ್ರ ಸಾಧನೆ ಆಗುತ್ತೆ. ಅವ್ರ ಅಂಕಿಅಂಶ ಹೇಳ್ಬೋದು ಬೇರೆ ಬೇರೆ, ಅದಕ್ಕೆ ಬೇಕಿದ್ರೆ ಅವರು ಬಹಳ ಸೂಪರ್ ಸೂಪರ್ ಆಗಿರುವಂತ ಅಂಕಿಅಂಶಗಳು ಕೊಡ್ತಾರೆ. ಸೊ ಇನ್ನೊಂದು ಕಡೆ ಇವತ್ತು ರಾಜ್ಯ ಸರ್ಕಾರದಲ್ಲಿ ಸುಮಾರು 2,73,000 ಏನು ಸರ್ಕಾರಿ ಹುದ್ದೆಗಳೇ ಖಾಲಿ ಬಿದ್ದಿದ್ದಾವೆ, ಅದನ್ನ ಭರ್ತಿ ಮಾಡ್ತಾ ಇಲ್ಲ. ಇವತ್ತು ಇನ್ನೊಂದು ಕಡೆ ಉದ್ಯೋಗ ಬೇಕು ಅಂತ ಹೇಳಿ ಯಾರೆಲ್ಲ ಯುವ ಜನರು ಕಷ್ಟಪಟ್ಟು ಓದ್ಕೊಂಡು ಒಂದು ಡಿಗ್ರಿಯನ್ನ ಪಡ್ಕೊಂಡು ನಿರಂತರವಾಗಿ ಯಾವುದೋ ಒಂದು ತಮ್ಮ ಹಿಂದೆಲ್ಲ ತಾವು ಬಡತನದಲ್ಲೇ ಹುಟ್ಟಿದ್ರು, ಬಡತನದಲ್ಲೇ ಬೆಳೆದಿದ್ರು, ಕಷ್ಟಪಟ್ಟು ಓದಿ ಮುಂದೆ ಬಂದು ನಾನು ಬಡತನದಲ್ಲಿ ಸಾಯ್ಬಾರ್ದು, ಏನಾದ್ರು ಸಾಧನೆ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಲವಾರು ಆಸೆಗಳನ್ನ, ಮಹತ್ವಾಕಾಂಕ್ಷೆಗಳನ್ನ ಇಟ್ಕೊಂಡು ಇವತ್ತು ಯುವ ಜನರು ಯಾರೆಲ್ಲ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅವರಿಗೆ ಕೆಲಸ ಕೊಡುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇಲ್ಲ. ಮುಖ್ಯವಾಗಿ ರಾಜ್ಯ ಸರ್ಕಾರ 2,73,000 ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾಗಲೂ ಕೂಡ ಕಾಲ ಕಾಲಕ್ಕೆ ಅದನ್ನ ಭರ್ತಿ ಮಾಡುವಂತಹ ನೋಟಿಫಿಕೇಶನ್ ಮತ್ತೆ ಉದ್ಯೋಗ ತುಂಬೋದಕ್ಕೆ ಕರೆ ಮಾಡುವಂತ ಕೆಲಸವನ್ನೇ ಇವತ್ತು ಮಾಡ್ತಾ ಇಲ್ಲ ಅಂತ ಹೇಳಿ ಇವತ್ತು ಧಾರವಾಡದಲ್ಲಿ ಸಾವಿರಾರು ಯುವ ಜನರು ಇವತ್ತು ರಸ್ತೆಗಿಳಿದು ಹೋರಾಟವನ್ನು ಮಾಡಿದ್ದಾರೆ. ಇದು ಬಹಳ ಬಹಳ ಖುಷಿ ಪಡುವಂತಹ ವಿಚಾರ. ಅಟ್ಲೀಸ್ಟ್ ಯುವ ಜನರಿಗೆ ಇಷ್ಟ ಆದ್ರೂನು ಧೈರ್ಯ ಇದೆಯಲ್ಲ, ರಸ್ತೆಗಿಳಿದು ತಮಗೆ ಏನ್ ಬೇಕು ಅದನ್ನ ಕೇಳುವಂತಹ ಒಂದು ಧೈರ್ಯವನ್ನ ಇವತ್ತು ಯುವ ಜನರು ಮಾಡಿದಾರಲ್ಲ ಅನ್ನುವಂತ ವಿಚಾರವಾಗಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಸೊ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ರಾಜ್ಯಾದ್ಯಂತ ಇರುವಂತಹ ಲಕ್ಷಾಂತರ ಲಕ್ಷಾಂತರ ಯುವ ಜನರು ರಸ್ತೆಗಿಳಿದು ಬೀದಿಗಿಳಿದು ಸರ್ಕಾರವನ್ನ ಏನು ಒಂದ್ ರೀತಿಯಲ್ಲಿ ಹಸಿದ ಸಿಂಹಗಳಂತೆ ಸರ್ಕಾರದ ಮೇಲೆ ಮುಗಿ ಬೀಳುವಂತಹ ಸಂದರ್ಭ ಒದಗಿ ಬರುವಂತಹ ಮುಂಚೆನೆ ಇವತ್ತು ಸರ್ಕಾರಗಳು ಎಚ್ಚೆತ್ಕೋಬೇಕು ಅಂತ ಹೇಳಿ ನಾನು ಸರ್ಕಾರಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಈಗಾಗಲೇ ನೋಡ್ತಾ ಇದೀವಿ ಎಷ್ಟೋ ಸಾರಿ ಒಂದು ಎಲ್ಲದಕ್ಕೂ ಎಲ್ಲಾ ಕೆಲಸ ಪಡ್ಕೊಳ್ಳೋದಕ್ಕೂ ಯಾವುದೇ ಇಲಾಖೆ ಆಗಿರ್ಬೋದು, ಅದು ಪೊಲೀಸ್ ಇಲಾಖೆ ಆಗಿರ್ಬೋದು, ರೆವಿನ್ಯೂ ಇಲಾಖೆ ಆಗಿರ್ಬೋದು, ಇನ್ಯಾವುದೋ ಪಶುಸಂಗೋಪನಾ ಇಲಾಖೆ, ಕಂದಾಯ ಇಲಾಖೆ, ಯಾವ್ದಾವ್ದೋ ಇಲಾಖೆಗಳಾಗಿರ್ಬೋದು, ಎಲ್ಲ ಇಲಾಖೆನಲ್ಲೂ ಕೆಲಸ ಪಡ್ಕೋಬೇಕು, ಸರ್ಕಾರಿ ನೌಕರಿ ಪಡ್ಕೋಬೇಕು ಅಂತ ಅಂದ್ರೆ ಒಂದು ನಿಗದಿತ ಅಂತ ವಯಸ್ಸಿರುತ್ತೆ, ವಯಸ್ಸನ್ನ ನಿಗದಿ ಮಾಡಿದ್ದಾರೆ. ಈಗ ಒಬ್ಬ ವಿದ್ಯಾರ್ಥಿ ತನ್ನ 20-22 ವರ್ಷಕ್ಕೆ 21, 22 ವರ್ಷಕ್ಕೆ ಡಿಗ್ರಿ ಮಾಡ್ಕೊಂಡು ಓದೋದಕ್ಕೆ ಶುರು ಮಾಡಿ 5 ವರ್ಷ ಓದಿ, 6 ವರ್ಷ ಓದಿ, 7 ವರ್ಷ ಓದಿ ಅವನು ಯಾವುದಕ್ಕೆ ಯಾವ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರ್ಬೇಕು ಮತ್ತೆ ಯಾವ ಕೆಲಸವನ್ನ ಪಡ್ಕೋಬೇಕು ಅಂತ ಓದ್ತಾ ಇದ್ದಾನೆ, ಅವನಿಗೆ ಸರ್ಕಾರ ಉದ್ಯೋಗ ಕೊಟ್ಟಿಲ್ಲ ಅಂತ ಅಂದ್ರೆ, ಅಲ್ಲ ಕಾಲ್ಫರ್ ಮಾಡಿಲ್ಲ ಅಂತ ಅಂದ್ರೆ, ನೋಟಿಫಿಕೇಶನ್ ಮಾಡಿಲ್ಲ ಅಂತ ಅಂದ್ರೆ ಅವನು ಓದಿದ್ದಕ್ಕೆ ಏನ್ ಸಾರ್ಥಕ ಬಂತು? ಈ 4-5 ವರ್ಷ, 5-6 ವರ್ಷ, 7-8 ವರ್ಷ ಅವನು ಕಷ್ಟಪಟ್ಟು ಓದಿದಂತಹ ಅವನಿಗೆ ಕಷ್ಟ ನಷ್ಟಗಳ ನಡುವೆ ಅವನು ಓದಿದಂತಹ ನಷ್ಟ ಮಾಡ್ಕೊಂಡ ಸಂದರ್ಭದಲ್ಲಿ ಅವ್ರಿಗೆ ಏನ್ ಪರಿಹಾರವನ್ನ ಇವತ್ತಿನ ಸರ್ಕಾರಗಳು ಕೊಡ್ತಾ ಇದ್ದಾವೆ? ಒಂದನ್ನ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ಬೇಕು, ನೀವು ಕೆಲಸ ಕೊಡ್ತೀರಾ ಕೊಡಲ್ವಾ? ನೀವು ಕನಿಷ್ಠ ಪಕ್ಷ ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ ದಯವಿಟ್ಟು ಹೇಳ್ಬಿಡಿ, ನಾವು ನಮ್ಮ ಯೋಗ್ಯತೆಗೆ ನೋಡಿ ನಾವು ಸಂಬಳ ಕೊಡುವಂತಹ, ನೇಮಕಾತಿ ಮಾಡುವಂತಹ ಯಾವುದೇ ಕೆಲಸಗಳನ್ನ ನಾವು ನಿಮ್ಗೆ ಕೊಡೋದಿಲ್ಲ. ನಮ್ಮದೇನಿದ್ರು ನಮ್ಮ ಮತ್ತೆ ನಮ್ಮ ಮಕ್ಕಳ, ನಮ್ಮ ಹೆಂಡಂದಿರ, ನಮ್ಮ ಪ್ರೇಯಸಿಯರ ಏನು ಅವರ ಬದುಕನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕಷ್ಟೇ ನಾವು ರಾಜ್ಯಭಾರ ಮಾಡೋದಕ್ಕೆ ಬಂದಿರೋದು, ನಾವು ಬಿಸ್ನೆಸ್ ಮಾಡೋದಕ್ಕೆ ಬಂದಿದ್ದೀವಿ. ಈಗ ಇವತ್ತಿನ ರಾಜಕಾರಣಿಗಳು ಹೇಳೋ ರೀತಿಯಲ್ಲಿ ನೀವು ವ್ಯಾಪಾರ ಮಾಡೋದಕ್ಕೆ ಬಂದಿದ್ರೆ, ಬಿಸ್ನೆಸ್ ಮಾಡೋಕ್ಕೆ ಬಂದಿದ್ರೆ ದಯವಿಟ್ಟು ಬಡವರ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಬೇಡಿ, ಹೇಳ್ಬಿಡಿ ನೇರವಾಗಿ ನಮ್ ಕೈಲಿ ಕೆಲಸ ಕೊಡೋದಕ್ಕೆ ಆಗಲ್ಲ ಅನ್ನೋದನ್ನ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಹೇಳ್ಬಿಡಿ. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನೀವು ಕೆಲಸ ಕೊಡಲ್ಲ, ಇಲ್ಲಿ ಕೆಲಸ ಸಿಕ್ಕೋಲ್ಲ ಅನ್ನೋದು ಖಾತ್ರಿ ಆದ್ರೆ ಯುವ ಜನರು, ವಿದ್ಯಾರ್ಥಿಗಳು, ಕಷ್ಟಪಟ್ಟು ಓದಿರುವಂತವ್ರು ಎಲ್ಲೋ ಖಾಸಗಿ ಕಂಪ್ನಿಯಲ್ಲೋ ಅಥವಾ ಇನ್ಯಾವುದೋ ಹೊಟ್ಟೆ ಹೊರೆಯೋದಕ್ಕೆ, ಹೊಟ್ಟೆಪಾಡಿಗೆ ಏನಾದ್ರೂ ಕೆಲಸ ಮಾಡಿ ಅದ್ರಲ್ಲಾದ್ರೂ ಬದುಕಟ್ಕೊಳ್ಳುವಂತಹ ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಇಲ್ಲ ಅಂತ ಅಂದ್ರೆ ನೀವು ಕೆಲಸ ಕೊಡ್ತೀರಿ, ಕರಿತೀರಿ, ಕಾಲ್ಫರ್ ಮಾಡ್ತೀರಿ, ಕಾಲ್ಫರ್ ಮಾಡ್ತೀರಿ ಅಂತ ಹೇಳಿ 7-8 ವರ್ಷ ಓದ್ಕೊಂಡು ಕೊನೆಗೆ ಏಜ್ ಬಾರ್ ಆಗಿ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂತ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ದಯವಿಟ್ಟು ಸರ್ಕಾರಗಳು ಇದನ್ನ ಅರ್ಥ ಮಾಡ್ಕೋಬೇಕು. ಇದೇ ಸಂದರ್ಭದಲ್ಲಿ ಯಾರೆಲ್ಲ ಜನರು ಏನು ಇದೇ ಪಕ್ಷಗಳನ್ನ ಇಂಥದ್ದೇ ಇವತ್ತಿನ ಇಂತಹ ದುಸ್ಥಿತಿಯ ಈ ಉದ್ಯೋಗ ಇಲ್ಲ ಬಿಡಿ, ಯಾವ ಮೂಲಭೂತ ಸೌಕರ್ಯಗಳನ್ನು ಕೊಡುವಂತಹ ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳು ಬರುವಂತ ಸರ್ಕಾರಗಳು ಕೆಲಸ ಮಾಡ್ತಾ ಇಲ್ಲ. ಅದರಲ್ಲಿ ಉದ್ಯೋಗ ಕೊಡುವಂತದ್ದು ಇನ್ನೇನು ಅದೇನೋ ಸಪರೇಟ್ ಆಗಿರುವಂತದ್ದಲ್ಲ. ಇವ್ರು ಬೇರೆ ಎಲ್ಲ ಹೇಗೆ ಕೆಲಸ ಮಾಡ್ತಾ ಇದ್ರು ಉದ್ಯೋಗ ವಿಚಾರವಾಗೂ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಒಂದು ಖಾತ್ರಿ ಆಗಿದೆ ಸರ್ಕಾರದವ್ರಿಗೆ, ಇವ್ರಿಗೆ ಒಂದು ಖಾತ್ರಿ ಏನು ಅಂತ ಅಂದ್ರೆ ಉದ್ಯೋಗ ಕೊಟ್ರೆ ಸಂಬಳ ಕೊಡ್ಬೇಕು. ಈಗ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಕರ್ನಾಟಕದಲ್ಲಿ ಸುಮಾರು 2,76,386 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿ ಸರ್ಕಾರವೇ ಹೇಳಿದೆ. ಸರ್ಕಾರವೇ ಹೇಳಿರುವಂತಹ ಲಿಸ್ಟ್ ನಲ್ಲಿ ಕೃಷಿ, ಪಶುಸಂಗೋಪನಾ, ಸಹಕಾರ, ಇಂಧನ, ಆರ್ಥಿಕ, ಮೀನುಗಾರಿಕೆ, ಒಳಾಡಳಿತ, ತೋಟಗಾರಿಕೆ, ಇಷ್ಟೆಲ್ಲ ಏನು ಕಾನೂನು, ಗಣಿ, ಸಣ್ಣ ನೀರಾವರಿ, ಯಾವುದು ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ನೋಡಿ ಇಲ್ಲಿ ಬಹಳ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋ ಒಂದು ಅಂಕಿಅಂಶ ಹೇಳ್ತೀನಿ. ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 37,000 ಸರ್ಕಾರಿ ಹುದ್ದೆಗಳು ಖಾಲಿ ಇದಾವೆ. ಪಶುಸಂಗೋಪನಾ ಇಲಾಖೆಯಲ್ಲಿ 10,000 11,000 ಸರ್ಕಾರಿ ಹುದ್ದೆಗಳು ಖಾಲಿ ಇದಾವೆ. ಇನ್ನೊಂದು ಬಹಳ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗಿರುವಂತಹ ಇನ್ನೊಂದು ಇಲಾಖೆ ಇದೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಸುಮಾರು 70,000 ಇವತ್ತು ಸರ್ಕಾರಿ ಹುದ್ದೆಗಳು, ಅಂದ್ರೆ ಶಿಕ್ಷಕರನ್ನ ನೇಮಕಾತಿ 70,000. ಅದರಲ್ಲಿ ಶಿಕ್ಷಕರು ಬಹುಶಃ ಒಂದು 50-60 ಸಾವಿರ ಜನ ಶಿಕ್ಷಕರು ಇರ್ತಾರೆ. 50-60 ಸಾವಿರ ಶಿಕ್ಷಕರ ನೇಮಕಾತಿಯನ್ನ ಇವತ್ತು ಖಾಲಿ ಬಿದ್ದಿರುವಂತಹ ನೇಮಕಾತಿಯನ್ನ ಇವತ್ತು ಸರ್ಕಾರ ಮಾಡ್ತಾ ಇಲ್ಲ ಅಂತ ಅಂದ್ರೆ 70,000 ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಖಾಲಿ ಇದೆ. ಇನ್ನ 37,000 ಆರೋಗ್ಯ ಮತ್ತು ವೈದ್ಯಕೀಯ ಇಲಾಖೆಯಲ್ಲಿ ಖಾಲಿ ಇದಾವೆ. ಇವತ್ತು ಬಡತನವನ್ನ ನಿರ್ಮೂಲನೆ ಮಾಡೋದಕ್ಕೆ, ಬಡತನವನ್ನ ಹೋಗ್ಲಾಡ್ಸೋದಕ್ಕೆ ಬೇಕಾಗಿರುವಂತಹ ಬಹಳ ಮುಖ್ಯವಾಗಿರುವಂತಹ ವೆರಿ ಬೇಸಿಕ್ ಫೆಸಿಲಿಟೀಸ್ಗಳಲ್ಲಿ ಎರಡಾಗಿರುವಂತಹ ಶಿಕ್ಷಣ ಮತ್ತೆ ವೈದ್ಯಕೀಯ ಸೇವೆಗಳ ಕೊಡಬೇಕಾಗಿರುವಂತಹ ಇಲಾಖೆಗಳಲ್ಲೇ ಇಷ್ಟು ಶಿಕ್ಷಣ ಇಲಾಖೆಯಲ್ಲಿ 70,000 ಉದ್ಯೋಗಗಳು ಖಾಲಿ, ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮತ್ತೆ ಆರೋಗ್ಯ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 37,000 ಉದ್ಯೋಗಗಳು ಖಾಲಿ ಇದಾವೆ ಅಂತ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ನೀವೇ ನೋಡ್ಕೊಳ್ಳಿ. ಒಂದ್ ಕಡೆ ಉದ್ಯೋಗಗಳನ್ನ ಭರ್ತಿ ಮಾಡಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಉದ್ಯೋಗಗಳನ್ನ ಖಾಲಿ ಇರುವಂತಹ ಹುದ್ದೆಗಳಿಗೆ ಉದ್ಯೋಗಿಗಳನ್ನ ತುಂಬಿಕೊಳ್ಳದಲ್ಲೇ ಭರ್ತಿ ಮಾಡ್ಕೊಳ್ಳದೆ ಇರೋ ಕಾರಣಕ್ಕಾಗಿ ಎಷ್ಟೆಲ್ಲ ಅನಾನುಕೂಲಗಳನ್ನ ಸಮಾಜದಲ್ಲಿರ್ತಕ್ಕಂಥ ಈ ರಾಜ್ಯದಲ್ಲಿರ್ತಕ್ಕಂಥ ಜನರು ಎದುರಿಸ್ತಾ ಇದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಸರಿಯಾಗಿ ಜನರಿಗೆ ಬೇಕಾಗಿರುವಂತಹ ರೀತಿಯಲ್ಲಿ ತಕ್ಷಣ ಕೆಲಸ ಮಾಡಿಕೊಡುವಂತಹ ಸರ್ಕಾರಿ ಅಧಿಕಾರಿಗಳು ಇಲ್ಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ, ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕಾಗಿರುವಂತಹ ಸಂಖ್ಯೆಯಲ್ಲಿ ಇವತ್ತು ಡಾಕ್ಟರ್ಗಳಾಗ್ಲಿ, ನರ್ಸ್ಗಳಾಗ್ಲಿ, ಫಾರ್ಮಸಿಸ್ಟ್ಗಳಾಗ್ಲಿ ಇಲ್ಲ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರುಗಳಿಲ್ಲ, ಶಿಕ್ಷಕರನ್ನ ಭರ್ತಿ ಮಾಡ್ತಾ ಇಲ್ಲ. 70,000 ಶಿಕ್ಷಕರು ಖಾಲಿ ಇದಾವೆ ಹುದ್ದೆಗಳು ಅಂತ ಅಂದ್ರೆ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದನ್ನ ತಾವು ಎಲ್ಲರೂ ದಯವಿಟ್ಟು ರಾಜ್ಯದ ಜನರು ಗಮನಿಸಬೇಕು. ಸರ್ಕಾರಕ್ಕೆ ಇವತ್ತೇನಾದ್ರೂ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇದ್ದಿದ್ರೆ, ಯುವ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಇಂಥ ನಿರ್ಲಕ್ಷ್ಯವನ್ನ ಸರ್ಕಾರ ಇವತ್ತು ಮಾಡ್ತಾ ಇರ್ಲಿಲ್ಲ. ಸುಮಾರು 5-6 ವರ್ಷಗಳಾಯ್ತು. ಕೋವಿಡ್ ಬಂತು, ಕೋವಿಡ್ 2-3 ವರ್ಷ, 2 ವರ್ಷ ಕೋವಿಡ್ ಹೋಯ್ತು, ಚುನಾವಣೆ ಬಂತು, ಏನೆಲ್ಲ ಆಯ್ತು. ಈಗ 4-5 ವರ್ಷಗಳು ಕಳೆದೋಯ್ತು, ಒಂದೇ ಒಂದು ನೋಟಿಫಿಕೇಶನ್ ಮಾಡ್ತಾ ಇಲ್ಲ, ಒಂದೇ ಒಂದು ನೇಮಕಾತಿ ಮಾಡ್ತಾ ಇಲ್ಲ. ಇವ್ರು ಕರೆಯುವಂತ ನೋಟಿಫಿಕೇಶನ್ ಮಾಡುವಂತ ನೇಮಕಾತಿಗಳಲ್ಲೂ ಭ್ರಷ್ಟಾಚಾರ. ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಇವರು ಕಾಲ್ ಫಾರ್ ಮಾಡ್ಲಿ, ನೋಟಿಫಿಕೇಶನ್ ಮಾಡ್ಲಿ, ಅದ್ರಲ್ಲೂ ಭ್ರಷ್ಟಾಚಾರ. PSI scam, KPSC scam, gazetted officers ನೇಮಕಾತಿ ಮಾಡ್ಕೊಳ್ಳೋದು ಸ್ಕ್ಯಾಮು, SDA ನಲ್ಲಿ ಸ್ಕ್ಯಾಮು, ಆಮೇಲೆ FDA ದಲ್ಲಿ ಸ್ಕ್ಯಾಮು, ಇನ್ಯಾವ್ದೋ ಬ್ರೇಕ್ ಇನ್ಸ್ಪೆಕ್ಟರ್ ಯಾವ್ದೋ BB ಏನು KSRTC bus ಓಡಿಸು ಬಸ್ಸು ಅಥವಾ ಇದರದ್ದು ಇದರಲ್ಲಿ ಬ್ರೇಕ್ ಇನ್ಸ್ಪೆಕ್ಟರ್ ಸ್ಕ್ಯಾಮು. ಏನ್ ಮಾಡ್ತಾ ಇದೆ ಸರ್ಕಾರ? ಇವ್ರ ಯೋಗ್ಯತೆಗೆ ಒಂದ್ ಕೆಲಸ ಕೊಡೋದಕ್ಕಾಗ್ತಾ ಇಲ್ಲ, ಏನು ಖಾಲಿ ಇರುವಂತದನ್ನ ಭರ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಕನಿಷ್ಠ ಪಕ್ಷ ಒಂದ್ ಕನಿಷ್ಠ ಅಷ್ಟನ್ನ ಭರ್ತಿ ಮಾಡೋದ್ರ ಹಾಳಾಗ್ ಹೋಗ್ಲಿ, ಒಂದಿಷ್ಟಿಷ್ಟಾದ್ರೂ ನೇಮಕಾತಿ ಕಾಲ್ ಫಾರ್ ಮಾಡ್ತಾರ, ಅದನ್ನೂ ಮಾಡ್ತಾ ಇಲ್ಲ. ಮಾಡೋದ್ರಲ್ಲಿ ಭ್ರಷ್ಟಾಚಾರ. ಏನ್ ಮಾಡ್ತಾ ಇದೆ ಸರ್ಕಾರಗಳು? ಇಂತಹ ಸಂದರ್ಭದಲ್ಲಿ ಯಾರು ಪ್ರಶ್ನೆ ಮಾಡ್ಬೇಕಾಗಿತ್ತು? ಯಾರು ಇದನ್ನ ಕೇಳ್ಬೇಕಾಗಿತ್ತು? ಅಲ್ಲೆಲ್ಲ ಕೂತ್ಕೊಂಡು ಲೈಬ್ರರಿನಲ್ಲಿ ಓದೋದಾಗ್ಲಿ ಅಥವಾ ಇನ್ಯಾವುದೋ ಕಾಂಪಿಟೇಟಿವ್ ತರಬೇತಿ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಟ್ರೈನಿಂಗ್ ಪಡ್ಕೊಂಡು ಅಲ್ಲಿ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಕಾಲ ಕಳೀತಾ ಇರೋದಾಗ್ಲಿ, ವರ್ಷಾನ್ಗಟ್ಲೆ ಓದಿದ್ದೆ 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 ಓದ್ಕೊಂಡು ಬಿದ್ದಿರೋದಾಗ್ಲಿ, ಇವೆಲ್ಲ ಮಾಡೋದ್ರಿಂದ ಕೆಲಸ ಸಿಗಲ್ಲ. ಸರ್ಕಾರ ಕಾಲ್ಫರೇ ಮಾಡ್ತಾ ಇಲ್ಲ, ನೋಟಿಫಿಕೇಶನ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ನೀವು ಎಲ್ಲೆಲ್ಲೋ ಧಾರವಾಡಕ್ಕೋ, ಡೆಲ್ಲಿಗೋ, ಇನ್ನೊಂದ್ ಕಡೆನೋ, ಬೆಂಗಳೂರಿಗೋ, ವಿಜಯನಗರಕ್ಕೋ, RPC ಲೇಔಟ್ಗೋ, ಚಂದ್ರ ಲೇಔಟ್ಗೋ ಇಲ್ಲೆಲ್ಲ ಹೋಗಿ ಇನ್ಸ್ಟಿಟ್ಯೂಷನ್ಗಳಿಗೆ ಸೇರ್ಕೊಂಡು ಓದೋದ್ರಿಂದ ನಿಮಗೆ ಏನ್ ಲಾಭ ಆಗ್ತಾ ಇದೆ ಅಂತ ಹೇಳಿ ದಯವಿಟ್ಟು ವಿದ್ಯಾರ್ಥಿಗಳು ಯೋಚನೆ ಮಾಡ್ಬೇಕು. ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ಳೋದಕ್ಕೆ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಇದನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಕು. ನೀವು ನಿಮ್ಮ ಮನೆ ಮಠ ಎಲ್ಲ ಬಿಟ್ಟು ನೀವು ಕಷ್ಟಪಟ್ಟು ದುಡಿಯುವಂತಹ ಶಕ್ತಿ ಇರುವಂತಹ ಸಂದರ್ಭದಲ್ಲಿ ಈ ತರದ ಆಸೆಗಳನ್ನ, ಕನಸುಗಳನ್ನ ಕಟ್ಕೊಂಡು ಓದ್ತಾ ಇದ್ರೆ ಸರ್ಕಾರ ಅದನ್ನ ಕಾಲ್ಫರೇ ಮಾಡಿಲ್ಲ ಅಂತ ಅಂದ್ರೆ, ನಿಮ್ಗೆ ಉದ್ಯೋಗನೇ ಕೊಟ್ಟಿಲ್ಲ ಅಂತ ಅಂದ್ರೆ ನೀವು ಓದಿದ್ದಾದ್ರೂ ಏನ್ ಪ್ರಯೋಜನ ಬಂತು? ಯಾಕೆ ಓದ್ತಾ ಇದ್ದೀರಿ? ಈ ಹಿನ್ನೆಲೆಯಲ್ಲಿ ಇವತ್ತು ಧಾರವಾಡದಲ್ಲಿ ನಿಜಕ್ಕೂ ಒಂದು ಬಹಳ ಒಳ್ಳೆ ಕೆಲಸ ಆಗಿದೆ. ಏನು All Karnataka State Student Association ಅನ್ನುವಂತ ಒಂದು ಆರ್ಗನೈಸೇಷನ್ ಇಂದ ಇವತ್ತು ಹತ್ತಾರು ಸಾವಿರ ಯುವ ಜನರು ಇವತ್ತು ಬೀದಿಗಿಳಿದು ಕೇಳಿದ್ದಾರೆ, ನಮಗೆ ಉದ್ಯೋಗ ಕೊಡಿ, ಉದ್ಯೋಗಕ್ಕೆ ನಮಗೆ ಕಾಲ್ ಫಾರ್ ಮಾಡಿ, ನೋಟಿಫಿಕೇಶನ್ ಮಾಡಿ, ನೀವು ನಮಗೆ ಇವತ್ತು 5-6 ವರ್ಷ ಓದ್ಕೊಂಡು ಏಜ್ ಬಾರ್ ಆಗಿದ್ದೀವಿ, ನಮಗೆ ಒಂದಷ್ಟು ಏಜ್ ರಿಲ್ಯಾಕ್ಸೇಷನ್ ನ ನೀವು ಕೊಡಿ, ನಮಗೆ ಇನ್ನೊಂದು ಸಾರಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ ಅಂತ ಹೇಳಿ ತಮ್ಮ ನ್ಯಾಯಯುತವಾದ ಬೇಡಿಕೆಯನ್ನ ಇಟ್ಟಿದ್ದಾರೆ. ನ್ಯಾಯಯುತವಾದ ಬೇಡಿಕೆಯನ್ನ ಇವತ್ತು ಅವ್ರು ಕೇಳಿದ್ದಾರೆ. ನಿಜಕ್ಕೂ ಬಹಳ ಖುಷಿಯಾಗಿರುವಂತ ವಿಚಾರ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯುವ ಜನರು ರೋಡಿಗೆ ಇಳಿದಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಇದು ರೋಮಾಂಚನವಾಗುವಂತ ವಿಚಾರ.
ಇದು ಇನ್ಮೇಲೆ ಹಳ್ಳಿ ಹಳ್ಳಿನಲ್ಲಿ, ತಾಲೂಕು ತಾಲೂಕುಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗ್ಬೇಕು. ಲಕ್ಷಾಂತರ ಯುವ ಜನರು ಈ ರೀತಿಯಾಗಿ ರಸ್ತೆಗಿಳಿಬೇಕು, ರೋಡಿಗಿಳಿಬೇಕು, ನಮಗೇನು ಬೇಕು ಅನ್ನೋದನ್ನ ಪಡ್ಕೋಬೇಕು, ಕೇಳ್ಬೇಕು, ಆ ಕೆಲಸ ಆಗ್ಬೇಕು. ಅದನ್ನ ಬಿಟ್ಟು ಇವತ್ತೇನು ಧಾರವಾಡದಲ್ಲಿ ಆಗಿದೆ ಆ ಮಾದರಿಯಲ್ಲಿ ರಾಜ್ಯಾದ್ಯಂತ ಇವತ್ತು ಕಷ್ಟಪಟ್ಟು ಓದ್ತಾ ಇರುವಂತ ವಿದ್ಯಾರ್ಥಿಗಳು, ಕೇವಲ ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳ ಪೋಷಕರು ಏನು ಇವತ್ತು ನಿಮ್ಮ ಮಕ್ಕಳಿಗೆ ಕೆಲಸ ಕೊಡದಂತಹ, ನಿಮ್ಮ ಮನೆಯ ಬಡತನವನ್ನ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ನಿಮಗೆ ಆಧಾರವಾಗಿರುವಂತಹ ನಿಮ್ಮ ಮಕ್ಕಳಿಗೆ ಅವರ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಕೆಲಸವನ್ನ ಕೊಡದಂತಹ ಇಂಥ ನೀಚ ಸರ್ಕಾರಗಳಿಗೆ ನೀವು ಓಟ್ ಹಾಕಬಾರ್ದು. ನೀವು ಯಾರಿಗೆ ಮತ ಹಾಕ್ತಾ ಇದ್ದೀರಿ? ನಿಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡುವಂತವ್ರಿಗೆ ನೀವು ಮತ ಹಾಕ್ತಾ ಇದ್ದೀರಿ, ಹಾಕಿದ್ದೀರಿ. ಹಾಗಾಗಿ ನೀವು ಬೀದಿಗೆ ಬರ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇವತ್ತು ರಾಜ್ಯದ ಯಾವ ಯಾವ ಮನೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ, ನಿದ್ದೆಗೆಟ್ಟು ಓದ್ತಾ ಇದ್ದಾರೆ, ಆದ್ರೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥವ್ರು, ನಿರುದ್ಯೋಗಿಗಳಾಗಿ ಉಳ್ಕೊಂಡಿರುವಂತಹ ವಿದ್ಯಾರ್ಥಿಗಳು, ಉಳ್ಕೊಂಡಿರುವಂತಹ ಕುಟುಂಬಸ್ಥರು, ತಂದೆ ತಾಯಿಗಳು, ಪೋಷಕರು ಎಲ್ಲರೂ ವಿದ್ಯಾರ್ಥಿಗಳ ಸಮೇತ ಇವತ್ತು ರೋಡಿಗೆ ಇಳಿದು ನ್ಯಾಯ ಕೇಳಿದ್ರೆ ಮಾತ್ರ ಇವತ್ತು ಇಂಥ ಭ್ರಷ್ಟ ನೀಚ ಸರ್ಕಾರಗಳು ಎಚ್ಚೆತ್ಕೋತಾವೆ. ಇಲ್ಲ ಅಂತ ಅಂದ್ರೆ ಸಿಮೆಂಟ್ ಹಾಕು, ಯಾವ್ದೋ ಮೋರಿ ಮಾಡು, ಇನ್ಯಾವ್ದೋ ಕೆಲ್ಸಕ್ಕೆ ಬಾರದ್ದು ಗೋಡನ್ಗಳು ಮಾಡು, ವೇರ್ ಹೌಸ್ಗಳು ಮಾಡು, ಸ್ಟೀಲ್ ಬ್ರಿಡ್ಜ್ ಮಾಡು, ಇವ್ರಿಗೆ ಕಾಮಗಾರಿ ಮಾಡಿದ್ರೆ, ಇನ್ಯಾವ್ದೋ ಯೋಜನೆ ಮಾಡಿದ್ರೆ ದುಡ್ಡು ಬರುತ್ತೆ, ಕಿಕ್ ಬ್ಯಾಕ್ಸ್ ಬರುತ್ತೆ. ಉದ್ಯೋಗ ಕೊಟ್ರೆ ತಿಂಗಳ ತಿಂಗಳ ಸಂಬಳ ಹಾಕ್ಬಿಡ್ಬೇಕು, ತಿಂಗಳ ತಿಂಗಳ ಲಕ್ಷ ಲಕ್ಷ ಕೋಟ್ಯಾಂತರ ರೂಪಾಯಿಗಳ ದುಡ್ಡು ತಗೊಂಡು ಹೋಗ್ಬಿಟ್ಟು ಅಲ್ಲಿ ಖಜಾನೆಯಿಂದ ನೇರವಾಗಿ ಸಂಬಳ ಕೊಟ್ಬಿಡ್ಬೇಕಲ್ಲ. ಇದ್ರಲ್ಲಿ ಇವ್ರಿಗೆ percentage, no percentage, no kick backs, no ಭ್ರಷ್ಟಾಚಾರ, ಏನ್ ನಡೆಯಲಿ ಇವ್ರ ವ್ಯವಹಾರ ಬಂದು. ರಾಜಕಾರಣಿಗಳು ಕೆಲಸ ಕೊಟ್ರೆ, ಉದ್ಯೋಗ ಕೊಟ್ರೆ, ನಿರುದ್ಯೋಗಿಗಳಿಗೆ ಏನು ಜೀವನ ಕಲ್ಪಿಸ್ಕೊಟ್ರೆ, ಭವಿಷ್ಯ ಕಲ್ಪಿಸ್ಕೊಟ್ರೆ ರಾಜಕಾರಣಿಗಳ ವ್ಯವಹಾರ ಬಂದ್ ಆಗುತ್ತೆ. ಸರ್ಕಾರ ನಡೆಸುವಂತವರ ಬಿಸಿನೆಸ್ ಟ್ರಾನ್ಸಾಕ್ಷನ್ ಕಡಿಮೆ ಆಗುತ್ತೆ, ಅವ್ರಿಗೆ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಹಣ ಇರಲ್ಲ. ಆ ಕಾರಣಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ 2,73,000 ಹುದ್ದೆಗಳನ್ನ ಖಾಲಿ ಇಟ್ಕೊಂಡಿದೆ. ನಿರುದ್ಯೋಗ ತಾಂಡವವಾಡ್ತಾ ಇದೆ. ಜನರು ಬೀದಿಗಿಳಿದು ಹೋರಾಟ ಮಾಡುವಂತ ಮಟ್ಟಕ್ಕೆ ಇವತ್ತು ಯುವ ಜನರು ಬಂದು ನಿಂತಿದ್ದಾರೆ. ಆದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಇನ್ನು ಕೇಂದ್ರ ಸರ್ಕಾರದಲ್ಲಿ ಎಷ್ಟೆಲ್ಲ ಉದ್ಯೋಗಗಳು ಖಾಲಿ ಇದಾವೆ, ಎಷ್ಟೆಲ್ಲ ಸರ್ಕಾರಿ ಉದ್ಯೋಗಗಳು ಖಾಲಿ ಇದಾವೆ ಅಂತ ಹೇಳಿ ನನಗೆ ಅಂಕಿಅಂಶಗಳಿಲ್ಲ. ಬಹುಶಃ ಒಂದು ರಾಜ್ಯ ಸರ್ಕಾರದಲ್ಲೇ ಎಷ್ಟಿದಾವೆ ಅಂತ ಅಂದ್ರೆ ಒಟ್ಟಾರೆ ಕೇಂದ್ರ ಸರ್ಕಾರದಲ್ಲಿ ಎಷ್ಟಿರ್ಬೋದು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತ ಏನು ವ್ಯತ್ಯಾಸ ಇಲ್ಲ. ಇವರೆಲ್ಲರೂ ಎಲ್ಲರದು ಮೋಡ್ ಆಫ್ ಆಪರೇಂಡಿ ಒಂದೇನೆ, ಒಂದೇ ರೀತಿಯಲ್ಲಿ ಕೆಲಸ ಮಾಡುವಂತದ್ದು, ಒಂದೇ ರೀತಿಯ ರಾಜಕಾರಣಿಗಳು, ಇವರೆಲ್ಲ ಒಂದೇ ಕ್ಲಾಸ್, ಒಂದೇ ಕ್ಲಾಸ್ಮೇಟ್ಸ್. ಸೊ ಹಾಗಾಗಿ ಇವರೆಲ್ಲರೂ ಒಂದೇ ರೀತಿಯಲ್ಲಿ ಯೋಚನೆ ಮಾಡುವಂತ ಜನರು. ಅಲ್ಲೂ ಏನು ಕರ್ನಾಟಕದ ರಾಜಕಾರಣಿಗಳಿಂದ ಭಿನ್ನವಾಗಿ ಯೋಚನೆ ಮಾಡುವಂಥದ್ದು ಆಗ್ತಾ ಇಲ್ಲ. ಇಲ್ಲ ಅಂತ ಅಂದ್ರೆ ಅವರೇನೆ ಬೇಜಾನು ಉದ್ಯೋಗಗಳನ್ನ ಇವತ್ತು ಕೊಡಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಧಾರವಾಡದಲ್ಲಿ ಏನಾಗಿದೆ, ಬಹಳ ಒಳ್ಳೆಯ ಬೆಳವಣಿಗೆ ಆಗಿದೆ. ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಜನರಲ್ಲಿ, ಎಲ್ಲ ನಿರುದ್ಯೋಗಿ ಯುವ ಜನರಲ್ಲಿ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ನೀವು ಸುಮ್ಮನೆ ಕುತ್ಕೊಂಡು ಓದ್ಕೊಂಡು, ಆಕಾಶ ನೋಡ್ಕೊಂಡು, ಇನ್ನೂ ನೋಡ್ಕೊಂಡು, ಟಿವಿ ನೋಡ್ಕೊಂಡು, ಪೇಪರ್ ನೋಡ್ಕೊಂಡು ಕಾಲ್ಫರ್ ಮಾಡಿದ್ರ ಕಾಲ್ಫರ್ ಮಾಡಿದ್ರ ಅಂತ ಹೇಳಿದ್ರೆ ನಿಮ್ಮಂತ ಮೂರ್ಖರು ಇನ್ನೊಬ್ರು ಇಲ್ಲ. ನಿಮಗೇನ್ ಬೇಕು ಅನ್ನೋದನ್ನ ಕೇಳಬೇಕು, ಆಗ್ರಹಿಸ್ಬೇಕು. ನಮ್ಮ ಹಕ್ಕು ರೀ ಇದು. ಸರ್ಕಾರ ಯುವ ಜನತೆಗೆ ಇವತ್ತು ಉದ್ಯೋಗ ಕೊಡುವಂಥದ್ದು ಯುವ ಜನರ ಹಕ್ಕು. ಉದ್ಯೋಗವನ್ನು ಪಡ್ಕೊಳ್ಳೋ ಸರ್ಕಾರದ ಮುಖಾಂತರ ಸರ್ಕಾರದ ಕರ್ತವ್ಯ ಅದು, ಸರ್ಕಾರ ಮಾಡ್ಬೇಕಾಗಿತ್ತು. ಅದನ್ನ ಮಾಡ್ತಾ ಇಲ್ಲ ಸರ್ಕಾರ ಅಂತ ಅಂದ್ರೆ ನಾವೇನು ಭಿಕ್ಷೆ ಬೇಡ್ಬೇಕೇನ್ರಿ ನೀವು ಯುವ ಜನರು? ನೀವೊಬ್ರು ಡಿಗ್ರಿ ಮಾಡ್ಕೊಂಡು, ಡಬಲ್ ಡಿಗ್ರಿ ಮಾಡ್ಕೊಂಡು, ಮಾಸ್ಟರ್ ಮಾಡ್ಕೊಂಡು, ಗ್ರಾಜುಯೇಟ್ ಮಾಡ್ಕೊಂಡು, PhD ಮಾಡ್ಕೊಂಡು ಬಂದಿಲ್ಲಿ ಕುರಿಗಳ ತರ ಓದ್ತಾ ಕೂರ್ತಿರಲ್ಲ. ಸರ್ಕಾರ ಕಾಲ್ಫರ್ ಮಾಡ್ತಾ ನಿಮ್ಗೆ ಬೇಕಿಲ್ಲ, ನೋಟಿಫಿಕೇಶನ್ ಮಾಡ್ತಾ ನೀವು ಕೇಳಲ್ಲ, ನೀವ್ ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಸರ್ಕಾರದ ಬಗ್ಗೆ. ಸರ್ಕಾರ ನಡೆಸ್ತಾರ ಯಾರು, ಭ್ರಷ್ಟರ, ಒಳ್ಳೆಯವರ, ಟ್ರಾನ್ಸ್ಪರೆನ್ಸಿ ಇದೆಯಾ ಇಲ್ಲಿ ಸರ್ಕಾರದಲ್ಲಿ, ಇವರು ಸರಿಯಾದ ರೀತಿಯಲ್ಲಿ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಾರ, ಇವು KPSC ಅಥವಾ ಇನ್ನೊಂದು ಏನು ಎಕ್ಸಾಮಿನೇಷನ್ ಇದಾವೆ ಅಲ್ಲಿ ಭ್ರಷ್ಟಾಚಾರ ಇಲ್ದಂಗೆ ಇವರು ನಡೆಸ್ತಾರ, ಯಾವ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ತಿರ್ವಾಕೊಂಡು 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 ಲೈಬ್ರರಿಗೆ ಹೋಗಿ, ಇನ್ಸ್ಟಿಟ್ಯೂಷನ್ಗೆ ಹೋಗಿ, ಮನೆಗೆ ಬನ್ನಿ, ಓದ್ಕೊಳ್ಳಿ. ನಿಮ್ ಕೆಲಸ ಕೊಡ್ಬೇಕಾಗಿರೋದು ಯಾರು? ಕೆಲಸ ಕೊಡ್ಬೇಕಾಗಿರೋದು ನೀಚರು, ಇಂಥ ಭ್ರಷ್ಟರು. ಅವರ ಮಕ್ಕಳಿಗೆ, ಅವರ ಮಕ್ಕಳ ರಾಜಕಾರಣದ ಬುನಾದಿಯನ್ನ ಸರಿಪಡಿಸ್ಕೊತಾ ಇದ್ದಾರೆ. ಇಲ್ಲಿ ನಿಮಗೆ ಕೊಡ್ಬೇಕಾಗಿರೋ ನಿಮ್ಮ ಪಾಲಿನ ಹಣವನ್ನ ಕದ್ದು ಲೂಟಿ ಮಾಡಿ ಮುಂದಿನ ಅವರ ಮಕ್ಕಳ ಅಲೆ ಅವ್ರು ಹೋದ್ರು. ಇವಾಗ ನೋಡಿ, ಯಡಿಯೂರಪ್ಪ ಹೋದ್ರು, ಅವ್ರ ಮಕ್ಳು ಬಂದ್ರು, ನಾಳೆ ಅವ್ರ ಮೊಮ್ಮಕ್ಳು ಬರ್ತಾರೆ. ಸಿದ್ದರಾಮಯ್ಯ ಹೋಗ್ತಾ ಇದಾರೆ, ಅವ್ರ ಮಕ್ಳು ಬಂದಿದ್ದಾರೆ, ಅವ್ರ ಮೊಮ್ಮಕ್ಳು ಬರ್ತಾ ಇದಾರೆ. ದೇವೇಗೌಡರು ಹೋದ್ರು, ಅವ್ರ ಮಕ್ಳು ಬಂದ್ರು, ಅವ್ರ ಮೊಮ್ಮಕ್ಳು ಬಂದ್ರು, ಅವ್ರ ಮೊಮ್ಮಕ್ಳು ಬರ್ತಾ ಇದಾರೆ. ನೀವೇನು ಮಾಡ್ತಾ ಇದೀರಿ? ಇವತ್ತು ಸರ್ಕಾರಿ ಉದ್ಯೋಗಗಳು ಬೇಕಾಗಿರುವಂತದ್ದು ಬಡ ಜನರಿಗೆ. ದುಡ್ಡಿರುವಂತವ್ರಿಗೆ ಸರ್ಕಾರಿ ಉದ್ಯೋಗಗಳು ಬೇಡ. ನೀವು ಫ್ರೀಯಾಗಿ ಕೊಟ್ರು ದುಡ್ಡಿರೋ ಜನರು ಸರ್ಕಾರಿ ಉದ್ಯೋಗಕ್ಕೆ ಹೋಗಲ್ಲ, ರಾಜಕಾರಣಿಗಳ ಮಕ್ಕಳು ಸರ್ಕಾರಿ ಉದ್ಯೋಗಕ್ಕೆ ಬರಲ್ಲ. ಸರ್ಕಾರಿ ಉದ್ಯೋಗಗಳು ಬೇಕಾಗಿರೋದು ಬಡ ಜನರಿಗೆ. ಇವತ್ತು ಏನಾದ್ರೂ ಬಡತನ ನಿರ್ಮೂಲನೆ ಆಗಿ ಸರ್ವೋದಯ ಆಗ್ಬೇಕು ಅಂತ ಅಂದ್ರೆ, ಸರ್ವರ ಉದಯ ಆಗ್ಬೇಕಂದ್ರೆ, ಸರಿ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಅಂದ್ರೆ ಎಲ್ರಿಗೂನು ಅವರ ಯೋಗ್ಯತೆಗೆ ಅನುಸಾರವಾದಂತಹ ದುಡಿಮೆ ಸಿಗಬೇಕು. ದುಡಿಮೆಯ ಮುಖಾಂತರ ತಲಾದಾಯ ಏನಿದೆ ಅವರ ಒಂದು ಜೀವನದ ಗುಣಮಟ್ಟವನ್ನ ಸುಧಾರಿಸುವಷ್ಟು ಸಂಬಳ ಅವ್ರಿಗೆ ಸಿಗಬೇಕು, ಅಂತ ಕೆಲಸಗಳು ಅವ್ರಿಗೆ ಸಿಗಬೇಕು. ಆಗ ಅವ್ರ ಬಡತನ ನಿರ್ಮೂಲನೆ ಆಗುತ್ತೆ, ಅವ್ರ ಮನೆಯ ಕುಟುಂಬದ ಬವಣೆಗಳು ನೀಗ್ತವೆ. ಆ ಮುಖಾಂತರ ರಾಜ್ಯದಲ್ಲಿರ್ತಕ್ಕಂಥ ಬಡತನ ಕಡಿಮೆ ಆಗುತ್ತೆ, ದೇಶದ ಬಡತನ ಕಡಿಮೆ ಆಗುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ. ಒಂದು ಕಡೆ ನೀವು ಮೂಲಭೂತ ಸೌಕರ್ಯಗಳನ್ನ ಮೂಲಭೂತ ಸೇವೆಗಳು ಏನಿದಾವೆ, ಶಿಕ್ಷಣ ಮತ್ತೆ ಆರೋಗ್ಯ ವ್ಯವಸ್ಥೆಯನ್ನ ಕೊಡೋದಕ್ಕೆ ಬೇಕಾಗಿರುವಂತಹ ಜನರನ್ನ ನೇಮಕಾತಿ ಮಾಡ್ಕೋತಾ ಇಲ್ಲ. ಅಲ್ಲಿ ಬೇಕಾಗಿರುವಂತಹ ಸಂಪನ್ಮೂಲಗಳನ್ನ ನೀವು ಕ್ರೋಢೀಕರಿಸ್ಕೊತಾ ಇಲ್ಲ, ಡಾಕ್ಟರ್ಗಳನ್ನ ಇಟ್ಕೊಂಡಿಲ್ಲ, ಮೇಷ್ಟ್ರುಗಳನ್ನ ಇಟ್ಕೊಂಡಿಲ್ಲ. ಅಲ್ಲಿ ಜನರಿಗೆ ದೋಖ ಆಗ್ತಾ ಇದೆ. ಇನ್ನೊಂದ್ ಕಡೆ ನಿರುದ್ಯೋಗ ಯುವಕರಿಗೆ, ಯುವ ಜನತೆಗೆ ಉದ್ಯೋಗ ಕೊಡುವಂತಹ ಕೆಲಸ ಮಾಡ್ತಾ ಇಲ್ಲ. ಎಷ್ಟ್ರೀ ದೋಖ ಮಾಡ್ತೀರಿ? ಜನ ಎಷ್ಟು ಅಂತ ನೋಡ್ಕೊಂಡು ಸುಮ್ನೆ ಕುತ್ಕೋತೀರಪ್ಪ ಮನೆಯೊಳಗಡೆ. ಮನೆಯವರು ಹೋಗ್ಲಿ, ನೀವು ಯುವ ಜನರು ಇಷ್ಟೆಲ್ಲ ಕಾನ್ಸ್ಟಿಟ್ಯೂಷನ್, ಪೊಲಿಟಿ ಓದ್ಕೋತೀರಿ, ಕಾನ್ಸ್ಟಿಟ್ಯೂಷನ್ ಓದ್ಕೋತೀರಿ, ಜಿಯೋಗ್ರಫಿ ಓದ್ಕೋತೀರಿ, ಹಿಸ್ಟ್ರಿ ಓದ್ಕೋತೀರಿ, ಚರಿತ್ರೆ ಓದ್ಕೋತೀರಿ. ಅಬ್ಬಾಬಾಬಾಬಾ, ಯಾರೆಲ್ಲ ಏನೆಲ್ಲ ಆಕ್ರಮಣಕಾರಿಯಾಗಿ ಹೋರಾಟವನ್ನ ಮಾಡಿದ್ರು ಚರಿತ್ರೆಯಲ್ಲಿ, ಇತಿಹಾಸದಲ್ಲಿ ಅಂತ ಓದ್ಕೊಂಡಿದ್ದೀರಿ. ಫ್ರೀಡಮ್ ಮೂವ್ಮೆಂಟ್ ಅನ್ನ ನೀವು ಭಾರತದ ಫ್ರೀಡಮ್ ಮೂವ್ಮೆಂಟ್ ಓದ್ಕೊಂಡಿದ್ದೀರಿ, ವಿಶ್ವದ ಫ್ರೀಡಮ್ ಮೂವ್ಮೆಂಟ್ ಅನ್ನ ಓದ್ಕೊಂಡಿದ್ದೀರಿ. ಅಷ್ಟೆಲ್ಲ ಓದ್ಕೊಂಡು ನಿಮಗೆ ಆಗ್ತಿರುವಂತಹ ಅನ್ಯಾಯನ, ನಿಮಗೆ ಆಗ್ತಿರುವಂತಹ ಇವತ್ತು ದೋಖವನ್ನ, ಮೋಸವನ್ನ ಪ್ರಶ್ನೆ ಮಾಡೋದಕ್ಕೆ ನಿಮ್ ಕೈಲಿ ಆಗ್ತಿಲ್ಲ ಅಂತಾನೆ ನೀವು ನಾಳೆ ದಿವಸ ಅಧಿಕಾರಿಗಳಾಗಿ ಇನ್ಯಾವ ಕೆಲಸ ಮಾಡ್ತೀರಿ ಅನ್ನುವಂತ ವಿಶ್ವಾಸವನ್ನು ನಾವು ಇಟ್ಕೋಬೇಕು. ದಯವಿಟ್ಟು ಈಗಲೂ ಕಾಲ ಮಿಂಚಿಲ್ಲ. ಇವತ್ತು ಧಾರವಾಡದಲ್ಲಿ ಏನಾಗಿದೆ, ಆ ರೀತಿಯಾಗಿ ಪ್ರತಿ ಜಿಲ್ಲೆನಲ್ಲಿ ಇವತ್ತು ಯುವ ಜನರು ಉದ್ಯೋಗಕ್ಕಾಗಿ ಕೇಳ್ಕೊಂಡು ಬೀದಿಗಿಳಿಬೇಕು, ಬೆಂಗಳೂರಿನಲ್ಲೂ ಇಳಿಬೇಕು. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂತಹ ಯುವ ಜನರ ಪರವಾಗಿ ಇರುತ್ತೆ, ನಿಲ್ಲುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದು ಪದೇ ಪದೇ ಕೇಳ್ತಾ ಇದೆ, ಸರ್ಕಾರಗಳಿಗೆ ಆಗ್ರಹಿಸ್ತಾ ಇದೆ ನಿರುದ್ಯೋಗದ ವಿಚಾರವಾಗಿ. ಹೀಗಾಗಿ ಇಂತಹ ನಿಮಗೆ ಆಗ್ತಿರುವಂತಹ ಅನ್ಯಾಯ ಏನಾಗ್ತಾ ಇದೆ ಯುವ ಜನತೆಗೆ ಇವತ್ತು, ಈ ಅನ್ಯಾಯಕ್ಕೆ ನ್ಯಾಯ ಕೇಳುವಂತಹ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮ ಜೊತೆಯಾಗಿ ನಿಲ್ಲುತ್ತೆ. ದಯವಿಟ್ಟು ನೀವು ಎಚ್ಚೆತ್ಕೊಳ್ಳಿ. ನೀವು ಓದ್ಕೊಂಡಿರುವಂತ ಯುವ ಜನರೇ ಇವತ್ತು ಹೋರಾಟಕ್ಕೆ ಇಳಿದಿಲ್ಲ, ಪ್ರಶ್ನೆ ಮಾಡಿಲ್ಲ ಅಂತ ಅಂದ್ರೆ ಇನ್ನ ಯಾವ ಜನರಿಗೂ ಈ ಸಮಾಜದಲ್ಲಿ ನ್ಯಾಯ ಸಿಗಲ್ಲ, ದೇಶದಲ್ಲಿ ನ್ಯಾಯ ಸಿಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಮುಂದೆ ಬನ್ನಿ. ನಾವು ಇವತ್ತು ರೋಡಿಗೆ ಇಳ್ದಿಲ್ಲ, ಬೀದಿಗೆ ಇಳ್ದಿಲ್ಲ ಅಂತ ಅಂದ್ರೆ ಇಂಥ ಭ್ರಷ್ಟ ಸರ್ಕಾರಗಳು ಎಚ್ಚೆತ್ಕೊಳ್ಳೋದಿಲ್ಲ. ಹಾಗಾಗಿ ದಯವಿಟ್ಟು ರಾಜ್ಯಾದ್ಯಂತ ಇರುವಂತ ಕಷ್ಟಪಟ್ಟು ಓದ್ತಾ ಇರುವಂತವರು ಭಿಕ್ಷೆ ಬೇಡಬೇಡಿ, ಭಿಕ್ಷೆ ಬೇಡಬೇಡಿ. ಭಿಕ್ಷೆ ಎಲ್ಲ ಅವ್ರು ಕೊಡೋದು, ಯಾರ ಅಪ್ಪಂದು ಏನ್ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯನ ಅವ್ರ ಅಪ್ಪಂದು ಅವ್ರ ತಾತಂದು ಆಸ್ತಿ ಮಾರಿ ಸಂಬಳ ಕೊಡುವಂತ ನಮ್ಗೆ ಉದ್ಯೋಗ ಕೊಡುವಂತ ನಾವು ಕೇಳ್ತಾ ಇಲ್ಲ. ನಮ್ಮ ಕಷ್ಟಪಟ್ಟು ಬೆವರು ಸುರಿಸಿ ರಾಜ್ಯದ ಜನರ ಕಲ್ಯಾಣಕ್ಕಾಗಿ ಇರುವವರು ಕೊಟ್ಟಿರುವಂತಹ ತೆರಿಗೆ ಹಣವನ್ನ, ಇರುವವರು ಇಲ್ಲದೆ ಇರೋರು ಎಲ್ಲರೂ ಕೊಡ್ತೀವಿ ತೆರಿಗೆ ಹಣ, ಆದ್ರೆ ಇರೋರು ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಇರೋರು ಜಾಸ್ತಿ ಯಾಕೆ ಕೊಡ್ತಾರೆ, ಆ ಮುಖಾಂತರ ಇಲ್ದವ್ರಿಗೆ ಅದು ಲಭ್ಯ ಆಗ್ಲಿ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅಂತದನ್ನ ಸದುಪಯೋಗ ಪಡಿಸ್ಕೊಳ್ಳೋ ಕೆಲಸವನ್ನ ಸಿದ್ದರಾಮಯ್ಯನವರು ಆಗ್ಲಿ ಅಥವಾ ಸರ್ಕಾರ ನಡೆಸೋರಾಗ್ಲಿ ಮಾಡ್ಬೇಕು. ಹಾಗಾಗಿ ಅದೇನು ಭಿಕ್ಷೆ ಅಲ್ಲ. ದಯಮಾಡಿ ಇವರು ಇಲ್ಲಿಗಂಟ ಇವರು ನೋಡಿ ಸಾಕು, ಇನ್ನೂ ನೋಡ್ತಾ ಕೂರ್ಬೇಡಿ. ಒಂದು ಕ್ರಾಂತಿ ಆಗ್ಬೇಕು, ನಾವು ಬೀದಿಗಿಳಿಬೇಕು, ರಸ್ತೆಗಿಳಿಬೇಕು, ಆಗಷ್ಟೇನೆ ಏನಾದ್ರೂ ಇಲ್ಲಿ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ತಾವೆಲ್ಲರೂ ಅದಕ್ಕೆ ಸಿದ್ಧತೆಯನ್ನ ಮಾಡ್ಕೋಬೇಕು. ನಿರುದ್ಯೋಗ ನಿವಾರಣೆ ಆಗ್ಬೇಕಂತ ಅಂದ್ರೆ ಈ ನಿಟ್ಟಿನಲ್ಲಿ ಒಂದಷ್ಟು ಕರ್ನಾಟಕ ರಾಜ್ಯದಲ್ಲಿ ಹೋರಾಟಗಳು ಪ್ರಾರಂಭ ಆಗ್ಬೇಕು. ಆ ಹೋರಾಟಕ್ಕೆ ರಾಜ್ಯದ ಎಲ್ಲ ಯುವಜನರು ಮುಂದಾಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. Thank you.